ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ದಶರಥನು ರಾಮನನ್ನು ಕಾಡಿಗೆ ಕಳುಹಿಸುವುದಾಗಿ ನಿಶ್ಚಯಿಸಿದುದು, ಸುಮಂತ್ರನು ದಶರಥನ ಬಳಿಗೆ ಬಂದುದು, ರಾಮನನ್ನು ಕರೆಯಿಸುವುದು ಎಂಬ 14ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಪುತ್ರಶೋಕದಿಂದ ಪೀಡಿತನಾಗಿ ಪ್ರಜ್ಞೆಯಿಲ್ಲದೆ ನೆಲದ ಮೇಲೆ ಬಿದ್ದು ಹೊರಳುತ್ತಿರುವ ರಾಜನನ್ನು ನೋಡಿ ಪಾಪಬುದ್ಧಿಯುಳ್ಳ ಕೈಕೇಯಿಯು ಪುನಃ ಅವನನ್ನು ಕುರಿತು, ಎಲೆ ರಾಜನೇ, ಇದೀಗ ಬಹಳ ಚೆನ್ನಾಗಿತು. ನನಗೆ ಮೊದಲು ಸತ್ಯವನ್ನು ಮಾಡಿಕೊಟ್ಟು ಈಗ ಅದನ್ನು ತಪ್ಪಿಸಿಕೊಳ್ಳಬೇಕೆಂದು ಪ್ರಯತ್ನಿಸುವ ಹಾಗಿದೆ. ಹೀಗೆ ಭಾಷೆಗೆ ತಪ್ಪಿದವನೆಂಬ ಮಹಾಪಾತಕಕ್ಕೊಳಗಾಗಿಯೂ ನೀನು ಏನೋ ಬಹಳ ದುಃಖಿತನಾದಂತೆ ನೆಲದ ಮೇಲೆ ಬಿದ್ದು ಹೊರಳುವೆಯ? ದುರ್ಮಾರ್ಗಕ್ಕೆ ಪ್ರವರ್ತಿಸದೆ ಉಚಿತವಾದ ದಾರಿಯಲ್ಲಿ ಹೋಗು. ಧರ್ಮಜ್ಞರಾದವರು ಸತ್ಯಕ್ಕಿಂತಲೂ ಬೇರೆ ಧರ್ಮವಿಲ್ಲವೆಂದು ಹೇಳಿರುವರಲ್ಲವೇ? ಆ ಸತ್ಯವನ್ನು ಬಿಡದೆ ಧರ್ಮದಲ್ಲಿ ನಡೆಯುವಂತೆ ನಾನು ನಿನ್ನನ್ನು ನಿರ್ಬಂಧಿಸುವೆನೇ ಹೊರತು ತಪ್ಪು ದಾರಿಗೆ ಹೋದವಳಲ್ಲ. ಇಂತಹ ಪ್ರಾಣ ಸಂಕಟದಲ್ಲಿ ಸತ್ಯವನ್ನು ಹೇಗೆ ಮೀರದೆ ಇರಬಹುದೆಂದು ನೀನು ಕೇಳಬಹುದು. ಹಿಂದೆ ಶೈಬ್ಯನೆಂಬ ರಾಜನು ತನ್ನ ಮಾತಿಗೆ ಕಟ್ಟುಬಿದ್ದು ಜೀವದ ಮೇಲೆಯೂ ಆಸೆ ಪಡದೆ ಒಂದು ಗಿಡುಗನಿಗೆ ತನ್ನ ದೇಹವನ್ನೇ ಒಪ್ಪಿಸಿ ಸರ್ವೋತ್ತಮವಾದ ಗತಿಯನ್ನು ಪಡೆಯಲಿಲ್ಲವೇ? ಹಾಗೆಯೇ ಮಹಾ ತೇಜಸ್ವಿಯಾದ ಅಲರ್ಕನೆಂಬ ರಾಜನು ವೇದಪಾರಂಗತನಾದ ಒಬ್ಬ ಬ್ರಾಹ್ಮಣನು ಬಂದು ಕೇಳಿದಾಗ ಸ್ವಲ್ಪವೂ ಹಿಂಜರಿಯದೆ ತನ್ನ ಕಣ್ಣುಗಳೆರಡನ್ನು ಕಿತ್ತು ಕೊಡಲಿಲ್ಲವೇ? ಹಾಗೆಯೇ ಸಮಸ್ತ ನದಿಗಳಿಗೂ ಒಡೆಯನಾದ ಸಮುದ್ರ ರಾಜನು ಸತ್ಯಕ್ಕೆ ಕಟ್ಟುಬಿದ್ದು ಈಗಲೂ ತನ್ನ ಎಲ್ಲೆಯನ್ನು ಮೀರಿ ಬರಲಾರದೆ ಇದ್ದಲ್ಲಿಯೇ ಇರುವನು. ಪರ್ವಕಾಲಗಳಲ್ಲಿ ಉಕ್ಕಿ ಬರುವಾಗಲೂ ಕೂಡ ತನ್ನ ಎಲ್ಲೆಯನ್ನು ದಾಟುವುದಿಲ್ಲ. ಸತ್ಯವೆಂಬುದೇ ಬ್ರಹ್ಮವಾಚಕವಾದ ಪ್ರಣವ ಸ್ವರೂಪವು. ಸತ್ಯದಲ್ಲಿಯೇ ಸಮಸ್ತ ಧರ್ಮಗಳು ಅಡಗಿರುವವು. ಸತ್ಯವೇ ಸಮಸ್ತ ವೇದಗಳೆನಿಸುವವು. ಸತ್ಯವೇ ಸಮಸ್ತ ಫಲಗಳನ್ನು ಕೊಡತಕ್ಕದು. ಸತ್ಯವೇ ಪರಬ್ರಹ್ಮವು. ನಿನಗೆ ಧರ್ಮದಲ್ಲಿ ಬುದ್ಧಿಯು ಪ್ರವರ್ತಿಸುವುದಾದರೆ ಆ ಸತ್ಯವನ್ನೇ ಅನುಸರಿಸಿ ನಡೆ. ಸತ್ಯವೆಂಬುದನ್ನು ಜನರು ತಮ್ಮ ತಮ್ಮ ಮೂಗಿನ ನೇರಕ್ಕೆ ತಕ್ಕಂತೆ ಹೇಗೆ ಬೇಕಾದರೂ ಬಗ್ಗಿಸಿಕೊಳ್ಳಬಹುದು ಎಂಬುದಕ್ಕೆ ಸ್ವತಃ ಕೈಕೇಯಿಯ ಮಾತುಗಳೇ ಸಾಕ್ಷಿ. ನೀನು ಕೇಳಿದವರಿಗೆ ಕೇಳಿದ ವರಗಳನ್ನೆಲ್ಲ ಕೊಡುವವನೆಂದು ಖ್ಯಾತಿ ಹೊಂದಿದವನಲ್ಲವೇ? ಈಗ ನಾನು ಕೇಳುವ ವರಗಳನ್ನು ಸಫಲಗೊಳಿಸು. ಧರ್ಮ ಪರಿಪಾಲನಕ್ಕಾಗಿಯಾಗಲಿ ನನ್ನ ನಿರ್ಬಂಧಕ್ಕಾಗಲಿ ರಾಮನನ್ನು ಹೊರಡಿಸಿಬಿಡು. ಇದು ನಾನು ಸಾರಿ ಸಾರಿ ಹೇಳುವೆನು, ರಾಮನನ್ನು ಹೊರಡಿಸು, ಧರ್ಮವನ್ನು ಪಾಲಿಸು, ನನ್ನ ಮಾತನ್ನು ನಡೆಸು. ಎಲೈ ರಾಜನೇ, ಈಗ ನೀನು ನನಗೆ ಶಪಥ ಮಾಡಿಕೊಟ್ಟಿರುವಂತೆ ನಡೆಸದಿದ್ದರೆ ನಿನ್ನಿಂದ ತಿರಸ್ಕೃತಳಾದ ನಾನು ಈಗಲೇ ನಿನ್ನ ಕಣ್ಣೆದುರಿಗೆ ಪ್ರಾಣವನ್ನು ಬಿಡುವೆನು ಎಂದಳು. ಹೀಗೆ ನಿರ್ಭಯಳಾಗಿ ಕೈಕೇಯಿಯು ತನ್ನನ್ನು ನಿರ್ಬಂಧಿಸುತ್ತಿರಲು ಇಂದ್ರನ ಪ್ರಾರ್ಥನೆಯಂತೆ ವಾಮನರೂಪಿಯಾದ ಮಹಾವಿಷ್ಣುವು ತನ್ನನ್ನು ವಂಚಿಸುವುದಕ್ಕಾಗಿ ಬಂದಾಗ ಹಿಂದೆ ಬಲಿಚಕ್ರವರ್ತಿಯು ಕೊಟ್ಟ ಮಾತಿಗೆ ಕಟ್ಟುಬಿದ್ದು ತಪ್ಪಿಸಿಕೊಳ್ಳಲಾರದೆ ಕಷ್ಟಕ್ಕೆ ಸಿಕ್ಕಿಕೊಂಡಂತೆ ಈಗ ದಶರಥನು ಕೈಕೇಯಿಯು ಕಟ್ಟಿ ಹಾಕಿದ ಸತ್ಯ ಪಾಶವನ್ನು ಬಿಡಿಸಿಕೊಳ್ಳಲಾರದೆ ಹೋದನು. ಆತನ ಮನಸ್ಸಿಗೆ ದಿಗ್ಭ್ರಮೆ ಹಿಡಿದಂತಾಯಿತು. ಆತನ ಮುಖವು ಬಣ್ಣಗುಂದಿತು. ರಥದ ನೊಗಕ್ಕೂ ಚಕ್ರಗಳಿಗೂ ನಡುವೆ ಸಿಕ್ಕಿಕೊಂಡು ಅತ್ತಿತ್ತ ಅಲುಗಲಾರದೆ ಕಟ್ಟು ಬಿದ್ದಿರುವ ಎತ್ತಿನಂತೆ ಸ್ತಬ್ಧನಾಗಿದ್ದನು. ದುಃಖದಿಂದ ಕುರುಡನಂತೆ ಕಣ್ಣು ಕಾಣದವನಾಗಿದ್ದು ಆಮೇಲೆ ಬಹು ಪ್ರಯಾಸದಿಂದ ಮೆಲ್ಲಗೆ ಮನಸ್ಸನ್ನು ಸಮಾಧಾನಪಡಿಸಿ ಧೈರ್ಯವನ್ನು ತಂದುಕೊಂಡು ಕೈಕೇಯಿಯನ್ನು ನೋಡಿ ಒಂದಾನೊಂದು ಮಾತನ್ನು ಹೇಳುವನು. ಎಲೆ ಪಾಪಿನಿ, ಹಿಂದೆ ಅಗ್ನಿಸಾಕ್ಷಿಕವಾಗಿ ಮಂತ್ರ ಪುರಸ್ಸರವಾಗಿ ನಾನು ನಿನ್ನ ಕೈಯನ್ನು ಹಿಡಿದಿದ್ದರು ಈಗ ಅದನ್ನು ಬಿಟ್ಟು ಬಿಟ್ಟೆನು. ನೀನು ನನಗೆ ಹೆಂಡತಿಯಲ್ಲ ಮತ್ತು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಭರತನು ನನ್ನ ಮಗನಲ್ಲ. ನಿನ್ನೊಡನೆ ಆತನನ್ನು ತೊರೆದು ಬಿಟ್ಟೆನು. ಎಲೆ ಕೈಕೇಯಿ, ರಾತ್ರಿಯು ಕಳೆಯುತ್ತಾ ಬಂದಿದೆ, ಸೂರ್ಯನು ಉದಯಿಸುವ ಸಮಯವಾಯಿತು. ಇನ್ನು ಗುರುಜನಗಳು ಬಂದು ರಾಮನ ಅಭಿಷೇಕಕ್ಕಾಗಿ ನನ್ನನ್ನು ತ್ವರೆಪಡಿಸುವರು. ಅಯ್ಯೋ, ಆತನ ಅಭಿಷೇಕಕ್ಕಾಗಿ ಈಗ ಸಿದ್ಧಪಡಿಸಲ್ಪಟ್ಟಿರುವ ಸಾಮಗ್ರಿಗಳಿಂದಲೇ ಅವನು ನನಗೆ ಅಪರ ಕ್ರಿಯೆಗಳನ್ನು ಮಾಡಬೇಕಾಗಿ ಬಂದಿರುವುದು. ಎಲೆ ನೀಚೆ, ನೀನು ನಿನ್ನ ಮಗನು ನನಗೆ ತರ್ಪಣವನ್ನು ನಡೆಸಬೇಕಾದುದೇ ಇಲ್ಲ. ಈಗ ಮಾಡಿರುವ ಅಭಿಷೇಕ ಪ್ರಯತ್ನವನ್ನು ನೀನು ಮುರಿದು ಬಿಟ್ಟರೆ ಈ ಮಹೋತ್ಸವವು ನಡೆಯುವುದೆಂದು ಜನರೆಲ್ಲರೂ ಮೊದಲು ಸಂತೋಷಭರಿತವಾಗಿದ್ದುದನ್ನು ಈಗ ಅದಕ್ಕೆ ವಿಘಾತ ಉಂಟಾದುದನ್ನು ಕೇಳಿ ಈ ಜನವೇ ಉತ್ಸಾಹ ಭಂಗದಿಂದ ತಲೆಯನ್ನು ತಗ್ಗಿಸಿ ದುಃಖಿತವಾಗಿರುವುದನ್ನು ನೋಡಿ ನಾನು ಹೇಗೆ ಸಹಿಸಲಿ ಎಂದನು. ಮಹಾತ್ಮನಾದ ದಶರಥ ರಾಜನು ಹೀಗೆ ಹೇಳುತ್ತಿರುವಾಗಲೇ ಚಂದ್ರನಿಂದಲೂ ನಕ್ಷತ್ರಗಳಿಂದಲೂ ಪ್ರಕಾಶಿಸುತ್ತಿದ್ದ ಆ ರಾತ್ರಿಯು ಕಳೆದು ಬೆಳಗಾಯಿತು. ಆಮೇಲೆ ಪಾಪಬುದ್ಧಿಯುಳ್ಳ ಕೈಕೇಯಿಯು ಪುನಃ ಮತ್ತಷ್ಟು ಕೋಪವನ್ನು ತೋರಿಸುತ್ತಾ ಕರ್ಣ ಕಠೋರವಾದ ವಾಕ್ಯಗಳಿಂದ ರಾಜನನ್ನು ಕುರಿತು, ಎಲೆ ರಾಜನೇ, ಇದೇನು ವಿಷ ಸಂಬಂಧವಾದ ಮಹಾವ್ಯಾಧಿಯಂತೆ ನಿನ್ನ ಮಾತುಗಳು ನನಗೆ ಕೇಳಲು ಅಸಹ್ಯವಾಗಿರುವುದು.
ಸುಮ್ಮನೆ ಉತ್ತರ ಪ್ರತ್ಯುತ್ತರಗಳಿಂದೇನು? ದುಃಖವನ್ನು ಬಿಟ್ಟು ರಾಮನನ್ನು ಉಪಾಯದಿಂದ ಈಗಲೇ ಇಲ್ಲಿಗೆ ಕರೆಸು. ಆತನನ್ನು ಕಾಡಿನಲ್ಲಿರುವಂತೆ ನಿಯಮಿಸಿ ನನ್ನ ಮಗನನ್ನು ಅಂದರೆ ಭರತನನ್ನು ರಾಜ್ಯದಲ್ಲಿ ಇರಿಸು. ಹೀಗೆ ಮಾಡಿದ ಹೊರತು ನನ್ನ ಮನಸ್ಸಿಗೆ ನೆಮ್ಮದಿಯಿರದು. ನೀನು ಕೃತಕೃತ್ಯನಾಗಲಾರೆ. ಆದುದರಿಂದ ಮೊದಲು ನನ್ನನ್ನು ನಿಷ್ಕಂಟಕವಾದ ಸ್ಥಿತಿಯಲ್ಲಿರಿಸಿ ಆಮೇಲೆ ನೀನು ಪ್ರಾತರಾಹ್ನಿಕಾದಿ ಕೃತ್ಯಗಳನ್ನು ನಡೆಸುವುದಕ್ಕಾಗಿ ಹೋಗಬಹುದು ಎಂದಳು. ತೀಕ್ಷ್ಣವಾದ ಕಷೆಯ ಪೆಟ್ಟಿನಿಂದ ನೊಂದ ಕುದುರೆಯಂತೆ ಆ ರಾಜನು ಬಹಳ ಅವಳ ಕ್ರೂರ ವಾಕ್ಯದಿಂದ ನೊಂದವನಾಗಿ ಕೈಕೇಯಿಯನ್ನು ಪುನಃ ನೋಡಿ, ಎಲೆ ಘಾತುಕಿ, ಆದುದಾಯಿತು, ಧರ್ಮಪಾಶಕ್ಕೆ ನಾನು ಕಟ್ಟು ಬಿದ್ದೆನು. ಈಗ ನನ್ನ ಬುದ್ಧಿಯೇ ನನ್ನ ಅಧೀನವಾಗಿಲ್ಲ. ಧರ್ಮಶೀಲನಾಗಿ ನನಗೆ ಪ್ರಾಣಪ್ರಿಯನಾಗಿರುವ ರಾಮನನ್ನು ಇನ್ನೊಂದಾವೃತ್ತಿಯಾದರೂ ಮನಸ್ತೃಪ್ತಿಯಾಗುವಂತೆ ಕಣ್ಣಿಂದ ನೋಡಿಬಿಡಬೇಕೆಂಬ ನನ್ನ ಆಸೆ ಇರುವುದು. ಹೀಗೆ ಹೇಳುತ್ತಿರುವಾಗಲೇ ಚೆನ್ನಾಗಿ ಬೆಳಗಾಯಿತು. ಸೂರ್ಯನು ಉದಯಿಸಿದನು. ಪರಿಶುದ್ಧವಾದ ಪುಷ್ಯ ನಕ್ಷತ್ರವು ಸಮೀಪಿಸಿತು. ಶುಭ ಮುಹೂರ್ತ ಕಾಲವು ಪ್ರಾಪ್ತವಾಯಿತು. ಇಷ್ಟರಲ್ಲಿ ಅತ್ತಲಾಗಿ ಗುಣಸಂಪನ್ನನಾದ ವಸಿಷ್ಠನು ಶಿಷ್ಯರೊಡಗೂಡಿ ಸಮಸ್ತ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡು ಪಟ್ಟಣದೊಳಗೆ ಪ್ರವೇಶಿಸಿದನು. ಅಷ್ಟರೊಳಗಾಗಿ ಬೀದಿಗಳೆಲ್ಲವೂ ಜಲಸೇಚನದಿಂದ ತಂಪೇರಿಸಲ್ಪಟ್ಟಿದ್ದವು. ಅಲ್ಲಲ್ಲಿ ಧ್ವಜ ಪತಾಕೆಗಳು ಏರಿಸಲ್ಪಟ್ಟಿದ್ದವು. ಅಲ್ಲಲ್ಲಿ ಪುಷ್ಪಗಳನ್ನು ಚೆಲ್ಲಿದ್ದರು. ಮನೆ ಮನೆಯ ಬಾಗಿಲುಗಳಲ್ಲಿಯೂ ಪುಷ್ಪ ಮಾಲಿಕೆಗಳು ಕಟ್ಟಲ್ಪಟ್ಟಿದ್ದವು. ಪುರವಾಸಿಗಳೆಲ್ಲರೂ ಹರ್ಷದಿಂದ ಓಡಾಡುತ್ತಿದ್ದರು. ಅಂಗಡಿಗಳೆಲ್ಲವೂ ಪದಾರ್ಥ ಸಮೃದ್ಧಿಗಳಿಂದ ಶೋಭಿಸುತ್ತಿದ್ದವು. ಎಲ್ಲೆಲ್ಲಿ ನೋಡಿದರೂ ಈ ಮಹೋತ್ಸವದ ಕೊಂಡಾಟಗಳೇ ನಡೆಯುತ್ತಿದ್ದವು. ರಾಮನ ಪಟ್ಟಾಭಿಷೇಕವನ್ನು ಸಮಸ್ತ ಜನಗಳು ಕುತೂಹಲದಿಂದ ಎದುರು ನೋಡುತ್ತಿದ್ದರು. ಅಲ್ಲಲ್ಲಿ ಸುವಾಸನೆಯುಳ್ಳ ಧೂಪಗಳನ್ನು ಹತ್ತಿಸಿಟ್ಟಿದ್ದರು. ಹೀಗೆ ಇಂದ್ರ ಭವನದಂತೆ ಅತಿ ಮನೋಹರವಾದ ಆ ಪಟ್ಟಣದ ಬೀದಿಗಳನ್ನು ದಾಟಿ ಬಂದು ವಸಿಷ್ಠನು ಅಂತಃಪುರದ ಸಮೀಪವನ್ನು ಸೇರಿ ಅಲ್ಲಿ ಅನೇಕ ಪಕ್ಷಿ ಸಮೂಹಗಳಿಂದ ಮನೋಹರವಾಗಿಯೂ ಜನ ಸಮೃದ್ಧವಾಗಿಯೂ ಬ್ರಾಹ್ಮಣ ಗೋಷ್ಠಿಯಿಂದ ತುಂಬಿದುದಾಗಿಯೂ ಯಜ್ಞ ಕಾರ್ಯದಲ್ಲಿ ನಿಪುಣರಾದ ಋಷಿ ಸಮೂಹಗಳಿಂದ ಪೂರ್ಣವಾಗಿಯೂ ಇರುವ ಅಂತಃಪುರವನ್ನು ಪ್ರವೇಶಿಸಿ ಅಲ್ಲಿದ್ದ ಜನರ ಗುಂಪನ್ನು ದಾಟಿಕೊಂಡು ಮುಂದೆ ಬಂದನು. ಈ ಸಂಭ್ರಮಗಳನ್ನು ನೋಡಿದಾಗ ಆ ವಸಿಷ್ಠನಿಗುಂಟಾದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇಷ್ಟರಲ್ಲಿ ಸುಮಂತ್ರನೆಂಬ ಸಾರಥಿಯೂ ಕೂಡ ಸರ್ವಾಲಂಕಾರ ಭೂಷಿತನಾಗಿ ಆ ಅಂತಃಪುರ ದ್ವಾರಕ್ಕೆ ಬಂದು ಸೇರಿದ್ದನು. ಅಂತಃಪುರ ದ್ವಾರದಲ್ಲಿ ನಿಂತಿರುವ ಆತನನ್ನು ನೋಡಿ ವಸಿಷ್ಠನು, ಎಲೆ ಸೂತನೇ, ನೀನು ಈಗಲೇ ಹೋಗಿ ನಾನು ಬಂದಿರುವೆನೆಂದು ದಶರಥನಿಗೆ ತಿಳಿಸು. ಇದೋ ಇಲ್ಲಿ ನೋಡು, ರಾಮಾಭಿಷೇಕಕ್ಕಾಗಿ ಗಂಗೆಯಿಂದಲೂ ನಾಲ್ಕು ಸಮುದ್ರಗಳಿಂದಲೂ ತರಿಸಲ್ಪಟ್ಟ ಪುಣ್ಯ ತೀರ್ಥಗಳಿಂದ ತುಂಬಿದ ಸುವರ್ಣ ಕುಂಭಗಳು ಸಿದ್ಧವಾಗಿರುವವು.
ಇದು ಇಲ್ಲಿ ಅಭಿಷೇಕಾರ್ಥವಾಗಿ ಅತ್ತಿಯ ಮರದಿಂದ ಮಾಡಲ್ಪಟ್ಟ ಮಂಗಳ ಪೀಠವನ್ನು ತರಿಸಿಟ್ಟಿರುವೆನು. ನವಧಾನ್ಯಗಳು ಸಿದ್ಧವಾಗಿರುವವು. ಜೇನು, ಮೊಸರು, ತುಪ್ಪ, ಹಾಲು, ದರ್ಬೆಗಳು, ಪುಷ್ಪಗಳು ಇವೆಲ್ಲವನ್ನೂ ತರಿಸಿಟ್ಟಿರುವೆನು. ಮನೋಹರವಾದ ಆಕಾರವುಳ್ಳ ಅಷ್ಟ ಕನ್ನಿಕೆಯರು ಸಿದ್ಧರಾಗಿರುವರು. ಇದು ಇಲ್ಲಿ ಮದಿಸಿದ ಮಹಾಗಜವು ನಿಲ್ಲಿಸಲ್ಪಟ್ಟಿರುವುದು. ನಾಲ್ಕು ಕುದುರೆಗಳಿಂದ ಕೂಡಿ ಕಾಂತಿ ವಿಶಿಷ್ಟವಾದ ಮಹಾರಥವು ಇಲ್ಲಿರುವುದು. ಮೇಲಾದ ಕತ್ತಿ, ಉತ್ತಮವಾದ ಬಿಲ್ಲು, ಪಲ್ಲಕ್ಕಿ, ಚಂದ್ರನಂತೆ ಹೊಳೆಯುವ ಬಿಳಿ ಕೊಡೆ, ಬಿಳಿ ಚಾಮರಗಳು, ಚಿನ್ನದ ಕಲಶಗಳು, ಬಂಗಾರದ ಸರಪಳಿಯಿಂದ ಕಟ್ಟಲ್ಪಟ್ಟ ಬಿಳಿ ಎತ್ತು ಇವೆಲ್ಲವೂ ಸಿದ್ಧವಾಗಿರುವವು. ಅಂದವಾದ ಕೇಸರಗಳುಳ್ಳ ನಾಲ್ಕು ಹಲ್ಲುಗಳಿಂದ ಕೂಡಿದ ಮಹಾಬಲಾಢ್ಯವಾದ ಕುದುರೆಯು ಇಲ್ಲಿರುವುದು. ಸಿಂಹಾಸನವು ಸಿದ್ಧಪಡಿಸಲ್ಪಟ್ಟಿರುವುದು. ಇದು ಇಲ್ಲಿ ಹುಲಿಯ ಚರ್ಮವನ್ನು ತರಿಸಿಟ್ಟಿರುವೆನು. ಹುತ ಮಾಡಲ್ಪಟ್ಟ ಅಗ್ನಿಯು ಅತ್ಯುತ್ಸಾಹಗೊಂಡವನಂತೆ ಜಾಜ್ವಲ್ಯಮಾನವಾಗಿ ಉರಿಯುತ್ತಿರುವನು. ಸಮಸ್ತ ಮಂಗಳವಾದ್ಯಗಳು ಸಿದ್ಧವಾಗಿರುವವು. ವೇಶ್ಯೆಯರೆಲ್ಲರೂ ಅಲಂಕೃತರಾಗಿರುವರು. ಆಚಾರ್ಯರು ಬ್ರಾಹ್ಮಣರು ಬಂದಿರುವರು. ಗೋವುಗಳು ಶುಭಕರಗಳಾದ ಮೃಗ ಪಕ್ಷಿಗಳು ಸಿದ್ಧವಾಗಿವೆ. ಪಟ್ಟಣವಾಸಿಗಳು, ದೇಶವಾಸಿಗಳು, ವರ್ತಕರು ಇನ್ನೂ ಅನೇಕರು ತಮ್ಮ ತಮ್ಮ ಪರಿವಾರಗಳೊಡನೆ ಬಂದು ಸೇರಿರುವರು. ಇವರೆಲ್ಲರೂ ಒಬ್ಬರಿಗೊಬ್ಬರು ರಾಮಾಭಿಷೇಕವೆಂಬ ಪ್ರಿಯ ವಾರ್ತೆಯನ್ನೇ ಹೇಳಿಕೊಳ್ಳುತ್ತಾ ಸಂತೋಷಭರಿತರಾಗಿ ಇತರ ಸಾಮಂತ ರಾಜರೊಡನೆ ಕೂಡಿ ಅಭಿಷೇಕ ಕಾಲವನ್ನು ನಿರೀಕ್ಷಿಸುತ್ತಿರುವರು. ನೀನು ಹೋಗಿ ಮಹಾರಾಜನನ್ನು ತ್ವರೆಪಡಿಸು, ಹೊತ್ತು ಮೀರುವುದು. ಇದು ಚೆನ್ನಾಗಿ ಬೆಳಗಾಯಿತು. ಈಗಲೇ ಪರಿಶುದ್ಧವಾದ ಪುಷ್ಯ ನಕ್ಷತ್ರವು ಬರುವುದು. ಈ ಮುಹೂರ್ತದಲ್ಲಿಯೇ ಅಭಿಷೇಕವನ್ನು ನಡೆಸಿಬಿಡಬೇಕು. ಇನ್ನು ನೀನು ಹೊರಡು ಎಂದನು. ಮಹಾತ್ಮನಾದ ವಸಿಷ್ಠನು ಹೇಳಿದ ಈ ಮಾತನ್ನು ಕೇಳಿ ಸುಮಂತ್ರನು ದಶರಥನಿಗೆ ಈ ಸದಭಿಪ್ರಾಯವು ಹುಟ್ಟಿದುದಕ್ಕಾಗಿ ಆತನನ್ನು ಮನಸ್ಸಿನಲ್ಲಿಯೇ ಕೊಂಡಾಡುತ್ತಾ ಆ ರಾಜಗೃಹದೊಳಗೆ ಪ್ರವೇಶಿಸಿದನು. ರಾಜನಿಗೆ ಪರಮಾಪ್ತನಾಗಿ ವಯೋವೃದ್ಧನಾಗಿರುವ ಆ ಸುಮಂತ್ರನನ್ನು ದ್ವಾರಪಾಲಕರು ನೋಡಿ ಅವನನ್ನು ತಡೆಯಲಾರದೆ ಹಿಂಜರಿದು ನಿಂತರು. ಆ ಸುಮಂತ್ರನು ದಶರಥ ರಾಜನಿಗೆ ಬಹಳ ಆಪ್ತನಾದುದರಿಂದ ಆತನನ್ನು ಯಾವಾಗಲೂ ಬಾಗಿಲಲ್ಲಿ ತಡೆಯಕೂಡದೆಂದು ರಾಜನು ಆಜ್ಞಾಪಿಸಿದ್ದುದರಿಂದ ಆ ರಾಜಾಜ್ಞೆಯನ್ನು ಅನುಸರಿಸಿಯೇ ದ್ವಾರಪಾಲಕರೆಲ್ಲರೂ ಹಿಂದಾಗಿ ಬಿಟ್ಟರು. ಹೀಗೆ ಸುಮಂತ್ರನು ತಡೆಯಿಲ್ಲದೆ ರಾಜನ ಮನೆಯನ್ನು ಪ್ರವೇಶಿಸಿ ದಶರಥನ ಸಮೀಪದಲ್ಲಿ ನಿಂತನು. ಆಗಲೂ ಈತನಿಗೆ ದಶರಥನು ಅನುಭವಿಸುತ್ತಿದ್ದ ದುರವಸ್ಥೆಯು ತಿಳಿಯಲಿಲ್ಲ. ಸಂತೋಷದಿಂದ ಆತನನ್ನು ಸ್ತೋತ್ರ ಮಾಡುವುದಕ್ಕೆ ಆರಂಭಿಸಿ ಎಂದಿನಂತೆ ಪ್ರಾತಃ ಕಾಲದಲ್ಲಿ ತಾನು ಹೇಳಬೇಕಾದ ಮಂಗಳಾಶಾಸನಗಳನ್ನು ಉಪಕ್ರಮಿಸಿ ವಿನಯದಿಂದ ಕೈಮುಗಿದು ನಿಂತು, ಎಲೆ ಮಹಾತ್ಮನೇ, ಸೂರ್ಯೋದಯ ಕಾಲದಲ್ಲಿ ಸಮುದ್ರನು ಒಂದು ತೇಜೋ ವಿಶೇಷವನ್ನು ಹೊಂದಿ ಉಕ್ಕಿ ಬರುವಂತೆ ನೀನು ಸಂತುಷ್ಟ ಹೃದಯನಾಗಿ ಆನಂದಿಸು. ಇಂದ್ರನನ್ನು ಆತನ ಸಾರಥಿಯಾದ ಮಾತಲಿಯು ಹೀಗೆ ಉದಯಕಾಲದಲ್ಲಿ ಸ್ತೋತ್ರ ಮಾಡುತ್ತಲಿದ್ದುದರಿಂದಲೇ ಆ ಇಂದ್ರನು ತನ್ನ ವೈರಿಗಳಾದ ದೈತ್ಯರೆಲ್ಲರನ್ನೂ ಜಯಿಸಿದನು. ಅದರಂತೆಯೇ ನಾನು ಈಗ ನಿನ್ನ ಶ್ರೇಯ ಪ್ರಾರ್ಥನೆ ಮಾಡುವೆನು. ಶಿಕ್ಷೆಯೇ ಮೊದಲಾದ 6 ಅಂಗಗಳೊಡಗೂಡಿದ ವೇದಗಳು, ಮೀಮಾಂಸಾದಿ ವಿದ್ಯೆಗಳು, ಸ್ವತಃಸಿದ್ಧನಾಗಿ ಸರ್ವ ವಿಭುವಾಗಿರುವ ಪರಬ್ರಹ್ಮನನ್ನು ಸೃಷ್ಟಿ ಕಾರ್ಯದಲ್ಲಿ ಇದೇ ಕಾಲದಲ್ಲಿ ಉದ್ಬೋಧಿಸುವಂತೆ ನಾನು ಈಗ ನಿನ್ನನ್ನು ಎಚ್ಚರಗೊಳಿಸುವೆನು. ಸೂರ್ಯನು ಚಂದ್ರನೊಡಗೂಡಿ ಸಮಸ್ತ ಭೂತಗಳಿಗೂ ಆಶ್ರಯವಾದ ಈ ಭೂಮಿಯನ್ನು ಎಚ್ಚರಗೊಳಿಸುವಂತೆ ಈಗ ನಾನು ನಿನ್ನನ್ನು ಎಚ್ಚರಗೊಳಿಸುವೆನು. ಎಲೈ ಮಹಾರಾಜನೇ, ಬೇಗ ಏಳು. ಮುಂದೆ ನಡೆಯಬೇಕಾದ ಮಹೋತ್ಸವಕ್ಕೆ ತಕ್ಕಂತೆ ಮಂಗಳ ಅಲಂಕಾರಗಳನ್ನು ಮಾಡಿಕೊಳ್ಳುವವನಾಗು. ಮೇರು ಪರ್ವತದಿಂದ ತೇಜೋ ವಿಶಿಷ್ಟನಾಗಿ ಹೊರಟು ಬರುವ ಸೂರ್ಯನಂತೆ ದಿವ್ಯಾಲಂಕಾರ ಭೂಷಿತವಾದ ದೇಹದಿಂದ ಪ್ರಜೆಗಳನ್ನು ಸಂತೋಷಪಡಿಸು. ಎಲೈ ಕಕುಸ್ಥ ವಂಶ ಶಿಖಾಮಣಿಯೇ, ಚಂದ್ರ ಸೂರ್ಯರು ಕುಬೇರನು ವರುಣನು ಇಂದ್ರಾಗ್ನಿಗಳು ನಿನಗೆ ಜಯವನ್ನು ಕೊಡಲಿ. ರಾಮಾಭಿಷೇಕವನ್ನು ಮುಂದಿಟ್ಟುಕೊಂಡಿರುವ ಪೂಜ್ಯವಾದ ರಾತ್ರಿಯು ಕಳೆದು ಹೋಯಿತು. ನಿನ್ನ ಉದ್ದೇಶದಂತೆ ರಾಮಾಭಿಷೇಕಕ್ಕಾಗಿ ನಡೆಸಬೇಕಾದ ಸಮಸ್ತ ಕಾರ್ಯಗಳು ಸಿದ್ಧಪಡಿಸಲ್ಪಟ್ಟಿರುವವು. ಪುರಜನರು, ದೇಶ ಜನರು, ವರ್ತಕರು, ಇನ್ನೂ ಅನೇಕ ಬ್ರಾಹ್ಮಣೋತ್ತಮರು ತನ್ನ ಅಜ್ಞಾನುವರ್ತಿಗಳಾಗಿ ಕೈಕಟ್ಟಿಕೊಂಡು ನಿಂತಿರಲು ಅವರೊಡಗೂಡಿ ವಸಿಷ್ಠನು ಬಂದು ಸಿದ್ಧನಾಗಿರುವನು. ರಾಜನೇ, ರಾಮನ ಪಟ್ಟಾಭಿಷೇಕಕ್ಕೆ ಅಪ್ಪಣೆಯನ್ನು ಕೊಡು. ಕಾವಲಿಲ್ಲದ ಮಂದೆಯಂತೆಯೂ, ನಾಯಕನಿಲ್ಲದ ಸೇನೆಯಂತೆಯೂ, ಚಂದ್ರನಿಲ್ಲದ ರಾತ್ರಿಯಂತೆಯೂ, ಗೂಳಿಯಿಲ್ಲದ ಗೋಸಮೂಹದಂತೆಯೂ ರಾಜನಿಲ್ಲದ ರಾಜ್ಯವು ಹದ್ದು ಮೀರಿ ಹೋಗುವುದು. ಆದುದರಿಂದ ನೀನು ಬೇಗ ಏಳು ಎಂದನು. ಹೀಗೆ ಅರ್ಥಗರ್ಭಿತವಾದ ಸಾಂತ್ವ ವಾಕ್ಯಗಳಿಂದ ಎಚ್ಚರಿಸುತ್ತಿರುವ ಸುಮಂತ್ರನ ವಾಕ್ಯವನ್ನು ಕೇಳಿ ರಾಜನಿಗೆ ಮತ್ತಷ್ಟು ಶೋಕೋದ್ರೇಕ ಉಂಟಾಯಿತು. ಧರ್ಮಜ್ಞನಾದ ತನ್ನ ಪ್ರಿಯಪುತ್ರನಾದ ರಾಮನ ಚಿಂತೆಯಿಂದ ರಾತ್ರಿಯೆಲ್ಲವೂ ಎಡಬಿಡದೆ ಅಳುತ್ತಿದ್ದುದರಿಂದ ಕೆಂಪಾದ ಕಣ್ಣುಳ್ಳವನಾಗಿ ಆ ಸುಮಂತ್ರನನ್ನು ಕುರಿತು, ಎಲೈ ಸುಮಂತ್ರನೇ, ಮೊದಲೇ ಚಿಂತೆಯಿಂದ ಬಳಲಿರುವ ನನ್ನನ್ನು ಮರ್ಮ ಭೇದಕಗಳಾದ ಈ ಮಾತುಗಳಿಂದ ಮತ್ತಷ್ಟು ಕಷ್ಟಪಡಿಸಬೇಕೆಂದು ನೀನು ಬಂದಿರುವ ಹಾಗಿದೆ ಎಂದನು. ಹೀಗೆ ಬಹಳ ದುಃಖದಿಂದಲೂ ದೈನ್ಯದಿಂದಲೂ ಪ್ರತ್ಯುತ್ತರವನ್ನು ಕೊಟ್ಟ ರಾಜನ ಮಾತನ್ನು ಕೇಳಿ ಸುಮಂತ್ರನು ಬೇರೊಂದು ಮಾತನ್ನು ಆಡದೆ ರಾಜನಿಗೆ ಕೈಮುಗಿದು ಆ ಸ್ಥಳವನ್ನು ಬಿಟ್ಟು ಹೊರಟನು. ಕೈಕೇಯಿಯು ಕಾಲೋಚಿತವಾದ ತಂತ್ರವನ್ನು ಚೆನ್ನಾಗಿ ಬಲ್ಲವಳಾದುದರಿಂದ ರಾಜನು ದುಃಖದಿಂದ ಪ್ರತ್ಯುತ್ತರ ಕೊಡಲಾರದೆ ಇದ್ದುದನ್ನು ಸುಮಂತ್ರನು ಹಿಂತಿರುಗಿ ಹೊರಡುತ್ತಿರುವುದನ್ನು ನೋಡಿ ತಾನಾಗಿಯೇ ಆ ಸಾರಥಿಯನ್ನು ಕರೆದು ಹೇಳುವಳು.
ಎಲೈ ಸುಮಂತ್ರನೇ, ರಾಜನಿಗೆ ನಿನ್ನೆ ರಾತ್ರಿಯೆಲ್ಲವೂ ನಿದ್ರೆಯಿಲ್ಲ. ರಾಮನಿಗೆ ಪಟ್ಟವನ್ನು ಕಟ್ಟುವೆನೆಂಬ ಉತ್ಸಾಹದಿಂದ ಆತನಿಗೆ ನಿದ್ರೆಯೇ ಹತ್ತಲಿಲ್ಲ. ಈಗಲೇ ಸ್ವಲ್ಪ ಮಟ್ಟಿಗೆ ನಿದ್ದೆ ಹತ್ತಿರುವಂತಿದೆ. ಆತನು ರಾತ್ರಿ ಜಾಗರಣೆಯಿಂದ ಬಹಳವಾಗಿ ಬಳಲಿ ಈಗ ತಾನೇ ಮೈಮರೆತು ನಿದ್ರೆ ಹೋಗುತ್ತಿರುವನು. ನೀನು ಈಗ ರಾಜನನ್ನು ಎಬ್ಬಿಸುವುದು ಉಚಿತವಲ್ಲ. ಬೇಗ ಹೋಗಿ ರಾಮನನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಬೇರೆ ವಿಧವಾಗಿ ಚಿಂತಿಸಬೇಡ. ನಿನಗೆ ಮಂಗಳವಾಗಲಿ ಎಂದು ಪ್ರತ್ಯುತ್ತರವನ್ನು ಕೊಟ್ಟಳು. ಕಪಟವನ್ನು ಅರಿಯದ ಆ ಸುಮಂತ್ರನು ಕೈಕೇಯಿಯ ಮಾತನ್ನು ನಿಜವೆಂದು ನಂಬಿ ಅದನ್ನೇ ರಾಜಶಾಸನವನ್ನಾಗಿ ಭಾವಿಸಿ ಉಕ್ಕಿ ಬರುವ ಸಂತೋಷದಿಂದ ಉಬ್ಬಿದವನಾಗಿ ಒಡನೆಯೇ ಅಲ್ಲಿಂದ ಹೊರಟನು. ದಾರಿಯಲ್ಲಿ ಬರುತ್ತಿರುವಾಗ ತನ್ನ ಮನಸ್ಸಿನಲ್ಲಿ ತಾನು, ಆಹಾ, ಧರ್ಮಜ್ಞನಾದ ನಮ್ಮ ರಾಜನಿಗೆ ರಾಮನ ಅಭಿಷೇಕವನ್ನು ಮಾಡುವುದರಲ್ಲಿ ಎಷ್ಟು ಉತ್ಸಾಹವು, ಆತನು ಬಹಳವಾಗಿ ಬಳಲಿರುವುದೇನೋ ನಿಜವು ಎಂದು ದೃಢಪಡಿಸಿಕೊಂಡು ಸಂತೋಷದಿಂದ ಮೈಗಾಣದೆ ರಾಮನನ್ನು ನೋಡಬೇಕೆಂಬ ಆತುರದಿಂದ ಬೇಗನೆ ಹೊರಟು ಬರುತ್ತಿದ್ದನು. ಸಮುದ್ರದೊಳಗಿನ ಮಡುವಿನಂತೆ ಪಟ್ಟಣದ ಮಧ್ಯದಲ್ಲಿ ಪ್ರಕಾಶಿಸುತ್ತಿರುವ ಆ ಅಂತಃಪುರದಿಂದ ಹೊರಕ್ಕೆ ಹೊರಟು ಮುಂದೆ ನೆರೆದಿದ್ದ ಜನಗಳ ಗುಂಪನ್ನು ಬಹು ಪ್ರಯಾಸದಿಂದ ದಾಟಿಕೊಂಡು ಬಂದು ಆ ದ್ವಾರಪ್ರವೇಶವನ್ನು ನೋಡಿದಾಗ ಅಷ್ಟರೊಳಗಾಗಿ ಅಲ್ಲಿ ಅನೇಕ ರಾಜಾಧಿರಾಜರು, ಅನೇಕ ಪುರವಾಸಿಗಳು, ಬಹಳ ಧನಿಕರಾದ ವರ್ತಕರು, ರಾಜ್ಯಾಧಿಕಾರಿಗಳು, ಬಂಧುಗಳು ಕಾಣಿಕೆಗಳೊಡನೆ ಕಿಕ್ಕಿರಿದು ತುಂಬಿದ್ದರು. ಇಲ್ಲಿಗೆ 14ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.